ನಿನ್ನೆ ಚಿತ್ರದುರ್ಗದಲ್ಲಿ ರಾಜ್ಯ ಸರ್ಕಾರದಿಂದ ಶೋಷಿತರ ಬೃಹತ್ ಸಮಾವೇಶ ಆಯೋಜನೆ ಮಾಡಲಾಗಿತ್ತು. ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಚಿವ ಜಮೀರ್ ಅಹಮದ್ ಖಾನ್ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಈ ಒಂದು ಸಮಾರಂಭಕ್ಕೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದ ವಿನಯ್ ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ವ್ಯವಸ್ಥೆ ಮಾಡಿದ್ದ ಸುಮಾರು 5 ಬಸ್ಸಿನಲ್ಲಿ ನೆಲ್ಲೂರಿನಿಂದ ನೂರಾರು ಜನರು ತೆರಳಿ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ನೆಲ್ಲೂರಿನ ಕಾಂಗ್ರೆಸ್ ಮುಖಂಡರಾದ ವಸೀಂ ಅಹಮದ್, ಅಲ್ತಾಫ್, ಇಮ್ರಾನ್ ಖಾನ್, ಆಟೋ ಮೊಹಮ್ಮದ್, ಫಯಾಜ್ ಅಹಮದ್ ಅಭಿಮಾನಿ ಬಳಗ ಎಲ್ಲರೂ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವಾಸಿಂ ಅಹಮದ್ ಎಬಿ ನ್ಯೂಸ್ ಜೊತೆ ಮಾತನಾಡಿ ಸಮಾವೇಶದ ಕುರಿತು ವಿವರಿಸಿದರು. ಇನ್ನು ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಎದುರೇ ಲೋಕಸಭೆಯ ಕಾಂಗ್ರೆಸ್ ಪ್ರಬಲ ಟಿಕೆಟ್ ಆಕಾಂಕ್ಷಿ ವಿನಯ್ ಕುಮಾರ್ ಪರ ಘೋಷಣೆಗಳನ್ನ ಕೂಗಿದ್ರು. ವಿನಯ್ ಪರ ಬೆಂಬಲ ಕೂಡ ಸೂಚಿಸಿದ್ರು. ವರದಿ ನೆಲ್ಲೂರು ಮೊಹಮ್ಮದ್ ಆಸಿಫ್, ಎಬಿ ನ್ಯೂಸ್, ಚನ್ನಗಿರಿ.
ಬೆಂಬಲ ಸಿಕ್ಕಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಎಲ್ಲ ಬಡಜನ, ರೈತ ವರ್ಗ, ಮಹಿಳೆಯರು ಎಲ್ಲರಿಗೂ ಕೂಡ.
ಕುಮಾರ್ ಕೆ
ಅಬ್ಬಡು ಮೈಕ್ ಕಾರ್ಡನಪ್ಪ.
ವಿನಯ್ ಕುಮಾರ್ ಕೆ, ವಿನಯ್ ಕುಮಾರ್ ಕೆ.
ಪೂರ ಟಾಪಗಳು.
ವಿನಯ್ ಕುಮಾರ್ ಕೆ, बोलो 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 ಸಿದ್ದರಾಮಯ್ಯ ಕೆ, बोलो ಸಿದ್ದರಾಮಯ್ಯ. ನಮಸ್ಕಾರ. ಇಂದು ಚಿತ್ರದುರ್ಗದಲ್ಲಿ ನಡೆಯಲಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಹಿಂದ ವರ್ಗದ ನಾಯಕರು, ಹಿಂದುಳಿದ ವರ್ಗದ ಶೋಷಿತರ ಧ್ವನಿಯಾಗಿರುವ ನಮ್ಮ ನೆಚ್ಚಿನ ಅಣ್ಣ ರಾಮಯ್ಯ, ಬಡವರ, ದೀನ ದಲಿತರ, ಶೋಷಿತರ ಏಳಿಗೆಗಾಗಿ ಹಗಲಿರುಳು ದುಡಿಯುತ್ತಿರುವ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಇಂದು ಚಿತ್ರದುರ್ಗದಲ್ಲಿ ಬರಲಿದ್ದಾರೆ. ಅದೇ ತರ ನಮ್ಮ ಬಿಜಿ ವಿನಯ್ ಕುಮಾರ್ ಅಭಿಮಾನಿ ಬಳಗದಿಂದ ಇಲ್ಲಿ ಬಸ್ಸನ್ನು ಮಾಡಿ ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಒಗ್ಗೂಡಾಗಿ ಈ ಚಿತ್ರದುರ್ಗದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿ ಅಂತ ಹಾರೈಸುತ್ತಾ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಈ ಜಿಲ್ಲೆಯಲ್ಲಿ ನಮ್ಮ ನೆಚ್ಚಿನ ಯುವ ನಾಯಕರಾದ GB ವಿನಯ್ ಕುಮಾರ್ ಅವರಿಗೆ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ. ಅವರಿಗೆ ಟಿಕೆಟ್ ದೊರಕಲಿ ಅಂತ ನಾವು ಆಶಿಸುತ್ತಾ.